ಇಂದು ಯಶಸ್ವಿಯಾಗಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಈ ರಾಷ್ಟ್ರಕ್ಕೆ ಗೌರವವನ್ನು ತಂದುಕೊಟ್ಟಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ನನ್ನ ಪಕ್ಕದಲ್ಲೇ ಕುಂದಿದ್ದಾರೆ ಶ್ರೀಮಾನ್ ನರೇಂದ್ರ ನಾನು ಎದ್ದು ನಿಂತುಂಡು ಗೌರವ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಎರಡು ಮುಂಡಿ ನೋವಿದೆ ನಾನು ಅವರು ಕ್ಷಮಿಸಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆದರೆ ಒಂದು ಮಾತನ್ನು ಹೇಳ್ತೇನೆ ಈ ರಾಜ್ಯದಲ್ಲಿ ಇವತ್ತು ಯಾವ ಗ್ಯಾರಂಟಿ ಒಂದು ವಿಷಯದಲ್ಲಿ ಯಾವ ಕುಮಾರಸ್ವಾಮಿಯವರು ಪಂಚರತ್ನ ಕಾರ್ಯಕ್ರಮ ಹಾಗೂ ಜಲಧಾರೆ ಕಾರ್ಯಕ್ರಮವನ್ನು ಹತ್ತು ತಿಂಗಳು ಯಶಸ್ವಿಯಾಗಿ ಮಾಡಿದ್ರು ಕೇವಲ ಒಂದು ದಿನ ಅಥವಾ ಎರಡು ದಿನ ಮುಂಚೆ ನಿಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೇವೆ ಈ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳಿಂದ ಈ ರಾಜ್ಯದಲ್ಲಿ ನೂರ ಮೂವತ್ತೆರಡು ಸ್ಥಾನಗಳನ್ನು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಂಥ ಎರಡು ಮಹನೀಯರು ಎರಡು ಮಹನೀಯರು ಇವತ್ತು ಪಕ್ಕದಲ್ಲಿ ಕೂತಿದ್ದಾರೆ ಈ ರಾಜ್ಯ ಹೇಗೆ ನಡೀತಾ ಇದೆ ನನ್ನ ಅರವತ್ನಾಲ್ಕು ವರ್ಷದ ರಾಜಕೀಯ ಜೀವನದಲ್ಲಿ ಬೆಂಗಳೂರು ನಗರ बेंगलुरु नगर बीडीए बेंगलुरु डेवलपमेंट अथॉरिटी दे, बेंगलुरु कॉर्पोरेशन बेंगलुरु प्लानिंग अथॉरिटी अदर जो इगेशन वाच वाच मध्यप्रदेश के राजस्थान के छत्तीगढ़ के निम्म संपत्त कर्नाटक जनत संपत्त।